ನಾಗರಿಕ ಬಾಂಧವರಿಗೆಲ್ಲ ನಮಸ್ಕಾರ. ಚುನಾವಣೆಯ ಸಂದರ್ಭ, 18ನೇ ಲೋಕಸಭಾ ಚುನಾವಣೆ ಈಗ ಚಾಲ್ತಿಯಲ್ಲಿದೆ. ಒಂದು ವಿಷಯ ಎಲ್ಲರ ಗಮನವನ್ನು ಸೆಳೆದಿದೆ. ಅದು ಸರ್ವೋಚ್ಚ ನ್ಯಾಯಾಲಯ 15 ಫೆಬ್ರವರಿ 2024ರಂದು ಚುನಾವಣಾ ಬಾಂಡ್ ಯೋಜನೆಯ ಬಗ್ಗೆ ಕೊಟ್ಟಂತಹ ತೀರ್ಪು. ನಾವು ಈ ಸಂದರ್ಭದಲ್ಲಿ ಈ ಚುನಾವಣಾ ಬಾಂಡ್ ಯೋಜನೆಯ ಬಗ್ಗೆ ಒಂದು ಸಣ್ಣ ವಿಶ್ಲೇಷಣೆಯನ್ನು ಮಾಡಲಿಕ್ಕೆ ಪೂರಕವಾಗಿ ಕೆಲವು ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಬೇಕು ಅನ್ನುವಂತಹ ಕಾರಣದಿಂದಲೇ ಈ ಒಂದು ಕಿರು ಪ್ರೋಗ್ರಾಮನ್ನು ನಾವು ಹಮ್ಮಿಕೊಂಡಿದ್ದೀವಿ. ಮೊದಲನೇದಾಗಿ ನಾನು ತಿಳಿಸಿದಂತೆ ಇದು 18ನೇ ಲೋಕಸಭಾ ಚುನಾವಣೆ. ನಮ್ಮ ಸ್ವಾತಂತ್ರ್ಯ ನಂತರ ಅನೇಕ ಚುನಾವಣೆಗಳನ್ನು ನಾವೆಲ್ಲ ನೋಡಿದ್ದೇವೆ. ಚುನಾವಣೆಗೆ ಹಣ ಬಹಳ ಮುಖ್ಯ. ಹಾಗಾದರೆ ಚುನಾವಣಾ ಬಾಂಡ್ ಯೋಜನೆ ಬರುವುದಕ್ಕಿಂತ ಹಿಂದೆ ಚುನಾವಣೆಗೆ ಹಣವನ್ನು ರಾಜಕೀಯ ಪಕ್ಷಗಳು ಯಾವ ರೀತಿ ಪಡ್ಕೊಳ್ತಾ ಇದ್ವು ಅನ್ನುವಂಥದ್ದನ್ನು ನಾವು ಗಮನಿಸಬೇಕಾದಂತಹ ಒಂದು ಅಂಶ. ಹಿಂದೆ ಅದಕ್ಕೆ ಯಾವುದೇ ರೀತಿಯಾದಂತಹ ಕಾನೂನಾತ್ಮಕವಾಗಿ ಚುನಾವಣೆಗೆ ಹಣವನ್ನು ಗಳಿಸ್ಬೋದು, ಚುನಾವಣೆಗೆ ಹಣವನ್ನು ಕೊಡ್ಬೋದು ರಾಜಕೀಯ ಪಕ್ಷಗಳಿಗೆ ಅನ್ನುವುದಕ್ಕೆ ಯಾವುದೇ ರೀತಿಯಾದಂಥ ಕಾನೂನಿರಲಿಲ್ಲ. ಅಂದರೆ ಎಲ್ಲವೂ ಕೂಡ ಒಂದು ರೀತಿ ಅಕ್ರಮವಾಗಿ ಅದು ನಡೀತಾ ಇತ್ತು. ಆದರೆ ಅದು ಕಂಪನಿಯ ಲಾ ಏನಿದೆ, ಕಂಪನೀಸ್ ಆ್ಯಕ್ಟ್ ಏನಿದೆ, ಅದಕ್ಕೆ 1980ರಲ್ಲಿ ಒಂದು ತಿದ್ದುಪಡಿಯ ತರುವ ಮೂಲಕ ಚುನಾವಣೆಗೆ ಹಣವನ್ನು, ದೇಣಿಗೆಯನ್ನು ರಾಜಕೀಯ ಪಕ್ಷಗಳಿಗೆ ಕೊಡಬಹುದು ಅನ್ನುವಂತಹ ಒಂದು ತಿದ್ದುಪಡಿಯನ್ನು ತರಲಾಯಿತು ಕಂಪನೀಸ್ ಆ್ಯಕ್ಟ್ಗೆ. ಆ ತಿದ್ದುಪಡಿಯ ಪ್ರಕಾರ ಒಂದು ಕಂಪನಿ ತಾನು ಗಳಿಸಿದ ಲಾಭದಲ್ಲಿ 3 ವರ್ಷದ ಸರಾಸರಿ ಲಾಭದಲ್ಲಿ 7.5% ಹಣವನ್ನು ರಾಜಕೀಯ ಪಕ್ಷಗಳಿಗೆ ಚುನಾವಣಾ ದೇಣಿಗೆಯನ್ನಾಗಿ ಕೊಡ್ಬೋದು ಅಂತ ಮಾಡಿತು. ಅಂದರೆ 7.5% ಹಣವನ್ನು ರಾಜಕೀಯ ಪಕ್ಷಗಳಿಗೆ ಕೊಡುವಂಥದ್ದನ್ನು ಅವರ ಬ್ಯಾಲೆನ್ಸ್ ಶೀಟ್ ಅಂತ ಏನು ಕರಿತೀವಿ, ಆಯವ್ಯಯ ಪತ್ರಗಳಲ್ಲಿ ಅದನ್ನು ನಮೂದಿಸ್ಬೋದಾಗಿತ್ತು. ಯಾರು ಬೇಕಾದರೂ ಆ ಡಾಕ್ಯುಮೆಂಟನ್ನು ಪಡೆದುಕೊಂಡು ಯಾರಿಗೆ ಹಣ ತಲುಪಿದೆ, ಯಾವ ರಾಜಕೀಯ ಪಕ್ಷಕ್ಕೆ ಎಷ್ಟು ಹಣ ತಲುಪಿದೆ ಅನ್ನುವಂಥದ್ದನ್ನು ಕಂಡುಹಿಡ್ಕೋಬೋದಿತ್ತು. ಅಂದರೆ ಹೆಚ್ಚು ಗೋಪ್ಯತೆ ಇಲ್ಲದ ಪಾರದರ್ಶಕವಾದಂತಹ ಒಂದು ಚುನಾವಣೆಗೆ ಹಣವನ್ನು ಕೊಡುವಂತಹ ಒಂದು ಪದ್ಧತಿಯನ್ನು ಕಂಪನೀಸ್ ಆ್ಯಕ್ಟ್ನ ತಿದ್ದುಪಡಿ ಮಾಡುವ ಮೂಲಕ ತಂದಿತ್ತು. ಈ ಹಣಕಾಸು ಮಸೂದೆಗೆ ಕಂಪನಿಯ ಕಾಯ್ದೆಯಲ್ಲಿದ್ದಂತಹ ಆ ತಿದ್ದುಪಡಿಯನ್ನು ತೆಗೆದು ಯಾರು ಯಾವ ರಾಜಕೀಯ ಪಕ್ಷಗಳಿಗೆ ಯಾರು ಎಷ್ಟು ಬೇಕಾದರೂ ಚುನಾವಣಾ ಹಣವನ್ನು ಕೊಡಬಹುದು ಅಂತ ಮಾಡಿದರು. ಆದರೆ ಯಾರು ಯಾವ ರಾಜಕೀಯ ಪಕ್ಷಗಳಿಗೆ ಎಷ್ಟು ಹಣವನ್ನು ಕೊಟ್ಟಿದ್ದಾರೆ ಅನ್ನುವುದನ್ನು ಗೋಪ್ಯವಾಗಿ ಇಡಬೇಕು ಅನ್ನುವಂಥದ್ದೇ ಸರ್ಕಾರದ ಹಂಬಲವಾಗಿತ್ತು. ಆದ್ದರಿಂದ ಅವರೇನು ಮಾಡಿದ್ರು ಅಂತ ಹೇಳಿದ್ರೆ, ಮೊದಲನೇದಾಗಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಕಾಯ್ದೆ ಏನಿದೆ, ಆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಕಾಯ್ದೆಗೆ ಒಂದು ಸಣ್ಣ ತಿದ್ದುಪಡಿಯನ್ನು ತಂದರು. ಆ ತಿದ್ದುಪಡಿಯ ಪ್ರಕಾರ ಏನಂದರೆ, ಅಲ್ಲಿಯವರೆಗೂ ಯಾವುದೇ ಬಾಂಡನ್ನು ಪಬ್ಲಿಕ್ಕಿಗೆ ಸಾರ್ವಜನಿಕವಾಗಿ ಬಿಡುಗಡೆ ಮಾಡಬೇಕು ಅಂದಾಗ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಮಾತ್ರ ಮಾಡ್ಬೋದು ಅನ್ನುವಂಥದ್ದು ಅದರೊಳಗಿತ್ತು. ಅದನ್ನು ಬದಲಾಯಿಸಿ ತಿದ್ದುಪಡಿಯ ಮೂಲಕ ಯಾವುದೇ ರೀತಿಯಾದ ಪಬ್ಲಿಕ್ ಸೆಕ್ಟಾರ್ ಬ್ಯಾಂಕ್ಸ್ ಇದೆ, ಸಾರ್ವಜನಿಕ ಕ್ಷೇತ್ರದ ಬ್ಯಾಂಕ್ಗಳೇನಿದೆ, ಆ ಬ್ಯಾಂಕ್ಗಳ ಮೂಲಕ ಚುನಾವಣಾ ಬಾಂಡ್ ಅಥವಾ ಯಾವುದೇ ಬಾಂಡನ್ನು ಕೊಡ್ಬೋದು ಅಂತ ಮಾಡಿದ್ರು. ಚುನಾವಣಾ ಬಾಂಡ್ ಬಗ್ಗೆ ಸ್ಪಷ್ಟವಾಗಿ ಚುನಾವಣಾ ಬಾಂಡನ್ನು ಮತ್ತೊಂದು ಆದೇಶದ ಪ್ರಕಾರ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಚುನಾವಣಾ ಬಾಂಡನ್ನು ರಾಜಕೀಯ ಪಕ್ಷಗಳಿಗೆ ನೀಡುವ ದೇಣಿಗೆ ಹಣಕ್ಕೆ ಚುನಾವಣಾ ಬಾಂಡನ್ನು ಖರೀದಿಸಿ ಕೊಡ್ಬೋದು ಅಂಥೇಳಿ ಮಾಡ್ತು. ಇದು ಎರಡನೇದು. ಮೂರನೇದು ಅಮೆಂಡ್ಮೆಂಟ್ ಏನು ತಂದರು ಅಂತ ಹೇಳಿದ್ರೆ, ತಿದ್ದುಪಡಿ ತಂದಿದ್ದೇನೆಂದರೆ, ಜನಪ್ರತಿನಿಧಿ ಕಾಯ್ದೆ ಏನಿದೆ, ಪೀಪಲ್ಸ್ ರೆಪ್ರೆಸೆಂಟೇಷನ್ ಆ್ಯಕ್ಟ್ ಏನಿದೆ, ಅದಕ್ಕೆ ಒಂದು ಅಮೆಂಡ್ಮೆಂಟ್ ತಂದರು. ಆ ಅಮೆಂಡ್ಮೆಂಟ್ ಪ್ರಕಾರ ಯಾವ ರಾಜಕೀಯ ಪಕ್ಷ ಲೋಕಸಭಾ ಚುನಾವಣೆಗಳಲ್ಲಾಗಲಿ ಅಥವಾ ವಿಧಾನಸಭಾ ಚುನಾವಣೆಗಳಲ್ಲಾಗಲಿ 1% ಮತವನ್ನು ಗಳಿಸಿದರೆ, ಅದಕ್ಕಿಂತ ಕಡಿಮೆ ಇದ್ದರೆ ಆಗುವುದಿಲ್ಲ, ಕನಿಷ್ಠ ಪಕ್ಷ 1% ಮತವನ್ನು ಗಳಿಸಿದಂತಹ ರಾಜಕೀಯ ಪಕ್ಷಗಳಿಗೆ ಚುನಾವಣಾ ಬಾಂಡ್ ಮೂಲಕ ದೇಣಿಗೆಯನ್ನು ಕೊಡ್ಬೋದು ಅಂತ ಮಾಡಿದರು. ಇದಿಷ್ಟುವೇ ಫೈನಾನ್ಸ್ ಆ್ಯಕ್ಟ್ ಅಂದರೆ ಹಣಕಾಸು ಮಸೂದೆಯಲ್ಲಿ ತಂದಂತಹ ಬದಲಾವಣೆಗಳು. ಇದನ್ನು ಅಂದಿನ ವಿತ್ತಮಂತ್ರಿ ಅರುಣ್ ಜೇಟ್ಲಿ ಮತ್ತು ಪ್ರಧಾನಮಂತ್ರಿಯವರು ಇದೊಂದು ಪಾರದರ್ಶಕವಾದಂತಹ ಯೋಜನೆ, ಇದು ಗೋಪ್ಯತೆ ಇಲ್ಲ ಇದರೊಳಗಡೆಗೆ, ಚುನಾವಣೆ ಹಣವನ್ನು ಕಾನೂನಾತ್ಮಕವಾಗಿ ಕೊಡುವಂಥ ಇದು ಯೋಜನೆ ಇದು ಅನ್ನುವಂಥ ಪ್ರಚಾರವನ್ನು ನಡೆಸಿದ್ದನ್ನು ನಾವು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕು. ಆದರೆ ಚುನಾವಣಾ ಬಾಂಡ್ ಹೇಗೆ ಅದು ಜಾರಿಗೊಂಡಿದೆ ಈ ಯೋಜನೆ ಅನ್ನುವುದನ್ನು ನೋಡಿದಾಗ ಏನು ಹೇಳ್ತಾರೆ, ಅದರೊಳಗಿರುವಂಥ ದೈತ್ಯತನದ ಅರಿವು ನಮಗಾಗ್ತದೆ. The devil ಏನಿದೆ is in the details. ಆದ್ದರಿಂದ ಚುನಾವಣಾ ಬಾಂಡನ್ನು ಖರೀದಿಸಬೇಕಾದ್ರೆ 1,000ದಿಂದ 1 ಕೋಟಿಯವರೆಗೆ ಚುನಾವಣಾ ಬಾಂಡನ್ನು ಒಬ್ಬ ವ್ಯಕ್ತಿ ಖರೀದಿಸ್ಬೋದು. ಅಂತಹ ಚುನಾವಣಾ ಬಾಂಡ್ಗಳನ್ನು ಎಷ್ಟು ಬೇಕಾದರೂ ಖರೀದಿಸ್ಬೋದು.
ಈ ಖರೀದಿಸಿದಂತಹ ಚುನಾವಣಾ ಬಾಂಡ್ಗಳೇನಿದೆ, ಯಾವ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಅದು ನಿಗದಿಪಡಿಸಿದಂತಹ ಚುನಾವಣಾ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಕ್ಕೆ ಹೋಗಿ ನೀವು ಅದನ್ನು ಖರೀದಿಸ್ಬೋದು. ಅದನ್ನು ರಾಜಕೀಯ ಪಕ್ಷಗಳಿಗೆ ಮಾತ್ರ ಕೊಡೋಕ್ಕೆ ಸಾಧ್ಯ, ರಾಜಕೀಯ ಪಕ್ಷಗಳಿಗೆ ಕೊಡ್ಬೋದು. ಚುನಾವಣಾ ಬಾಂಡ್ನ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಚುನಾವಣಾ ಬಾಂಡ್ನಲ್ಲಿ ಯಾರು ಖರೀದಿ ಮಾಡಿದ್ದಾರೆ, ಅದು ಯಾರಿಗೆ ಸೇರ್ತಾ ಇದೆ, ಎರಡೂ ಕೂಡ ಇರೋದೇ ಇಲ್ಲ. ಚುನಾವಣೆ ಬಾಂಡ್ ಖರೀದಿ ಮಾತ್ರ ಆಗುತ್ತೆ. ಆ ಖರೀದಿಯ ಸಮಯದಲ್ಲಿ ಖರೀದಿ ಮಾಡೋನು ಒಂದು ಅಪ್ಲಿಕೇಶನ್ ಕೊಡಬೇಕು, ಒಂದು ಅರ್ಜಿಯನ್ನು ಕೊಡಬೇಕು. ಆ ಅರ್ಜಿಯ ಪ್ರಕಾರ ಅದರೊಳಗೆ ಏನು ವಿವರಣೆಗಳಿದೆ ಅದನ್ನು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದವರು ಒಂದು ಸಪರೇಟಾಗಿ ಒಂದು ಸಿಸ್ಟಮ್ನಲ್ಲಿ ರೆಕಾರ್ಡ್ ಮಾಡ್ಕೋತಾರೆ. ಈ ಚುನಾವಣಾ ಬಾಂಡು ಯಾರು ಖರೀದಿ ಮಾಡಿದ್ದಾರೆ, ಎಷ್ಟು ಖರೀದಿ ಮಾಡಿದ್ದಾರೆ ಬೇರೆ ಯಾರಿಗೂ ಗೊತ್ತಿರೋದಿಲ್ಲ. ಗೊತ್ತಿದ್ದರೆ because State Bank of India ಆದ್ದರಿಂದ ಅದು ಪ್ರಧಾನಮಂತ್ರಿಗೆ ಗೊತ್ತಿರುತ್ತೆ, ವಿತ್ತ ಮಂತ್ರಿಗೆ ಮಾತ್ರ ವಿಷಯಗಳು ತಲುಪಿರುತ್ತೆ. ಅಷ್ಟು ಅವರಷ್ಟಕ್ಕೆ ಮಾತ್ರ ಅದು ಗೋಪ್ಯ, ಮಿಕ್ಕ ಯಾರಿಗೂ ಕೂಡ ಅದು ತಿಳಿಯೋದಿಲ್ಲ. ಆದ್ದರಿಂದ ಈ ಗೋಪ್ಯತೆ ಇದೆಯಲ್ಲ, ಈ ಗೋಪ್ಯತೆ ಮೊದಲಿನ ಪಾರದರ್ಶಕತೆಗೆ ನೀವು ಹೋಲಿಸಿದಾಗ ಈ ಚುನಾವಣಾ ಬಾಂಡ್ ಯೋಜನೆ ಏನಿದೆ ಅದು ಅತ್ಯಂತ ಅಪಾರದರ್ಶಕ. ಅಂದರೆ ಕೊಂಡೋರ ವಿವರಗಳು ನಿಮಗೆ ಗೊತ್ತಾಗುವುದಿಲ್ಲ. ಎರಡನೇದಾಗಿ, ಅದನ್ನು ಯಾರಿಗೆ, ಯಾವ ರಾಜಕೀಯ ಪಕ್ಷಗಳಿಗೆ ಕೊಡ್ತಾರೆ, ಅದನ್ನು ಕೂಡ ಯಾವ ರಾಜಕೀಯ ಪಕ್ಷ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಗೆ ಹೋಗಿ ಅದನ್ನು ನಗದೀಕರಿಸ್ಕೊಳ್ಳುತ್ತೆ, ಅದು ಕೂಡ ಬೇರೆ ಯಾರಿಗೂ ಗೊತ್ತಾಗೋದಿಲ್ಲ. ಅಂದರೆ ಅದರ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಗೆ ಅದರ ಮಾಹಿತಿಗಳಿರ್ತದೆ. ಈ ವಿಚಾರವಾಗಿ ಇದು ಇಷ್ಟು ಅಗೋಪ್ಯನ ಅನ್ನುವಂಥದ್ದು ಬಹಳ ಚರ್ಚಿತವಾದಂಥ ವಿಚಾರ. ಯಾವಾಗ 2017ರಲ್ಲಿ ಪಾರ್ಲಿಮೆಂಟಲ್ಲಿ, ಲೋಕಸಭೆಯಲ್ಲಿ ತಮ್ಮ ಬಲವನ್ನು ಪ್ರದರ್ಶಿಸಿ ರಾಜ್ಯಸಭೆಯಲ್ಲೂ ಕೂಡ ಅದರ ಅನುಮೋದನೆಯನ್ನು ಪಡ್ಕೊಳ್ಳದಲೇ ಏನು ಹಣಕಾಸು ಮಸೂದೆ ಏನಿದೆ, ಫೈನಾನ್ಸ್ ಬಿಲ್ಲನ್ನು ಪಾಸ್ ಮಾಡಿದ್ರು, ವಿರೋಧ ಪಕ್ಷಗಳು ಅದನ್ನು ಬಲವಾಗಿ ವಿರೋಧಿಸಿದ್ದನ್ನು ನಾವು ಈ ಸಂದರ್ಭದಲ್ಲಿ ಸ್ಮರಿಸಬಹುದು. ಅದೇ ರೀತಿ ಅನೇಕ ಕಾನೂನು ತಜ್ಞರು ಕೂಡ ಈ ಯೋಜನೆಯನ್ನು ತಮ್ಮ ಲೇಖನಗಳ ಮೂಲಕ ಟೀಕಿಸಿದ್ದನ್ನು ಕೂಡ ನಾವು ಗಮನಿಸ್ಬೋದು. ಅವರ ಪ್ರಮುಖವಾದಂತಹ ಅಬ್ಜೆಕ್ಷನ್ ಏನಂತ ಹೇಳಿದ್ರೆ, ಈ ಚುನಾವಣಾ ಬಾಂಡ್ ಇದೆಯಲ್ಲ, ಇದು ಅದರ ಹುಟ್ಟಿನಿಂದಲೇ ಅಕ್ರಮ. ಯಾಕೆ ಅಂದರೆ ಒಂದು ಹಣಕಾಸು ಮಸೂದೆಯ ಮೂಲಕ ಕಂಪನಿಯ ಕಾಯ್ದೆಗಾಗಲಿ, ಪೀಪಲ್ಸ್ ರೆಪ್ರೆಸೆಂಟೇಷನ್ ಆಗಲಿ, ಜನಪ್ರತಿನಿಧಿಗಳ ಕಾಯ್ದೆಗಾಗಲಿ ಅಥವಾ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಕಾಯ್ದೆಗಾಗಲಿ ಒಂದು ತಿದ್ದುಪಡಿಯನ್ನು ತರಲಿಕ್ಕೆ ಸಾಧ್ಯ ಇರ್ತಿರಲಿಲ್ಲ. ಇದು ಮೊದಲನೇ ಅಕ್ರಮ, ಇದು ಕಾನೂನು ಸಮ್ಮತವಲ್ಲ ಅನ್ನುವುದು ಕಾನೂನು ತಜ್ಞರ ಅಭಿಪ್ರಾಯ. ಎರಡನೆಯ ಅವರ ತೀವ್ರವಾದಂತಹ ವಿರೋಧ ಯಾವುದು ಅಂತ ಹೇಳಿದ್ರೆ, ಇದು ಜನರ ಮಾಹಿತಿ ಹಕ್ಕನ್ನು ಚ್ಯುತಿ ಮಾಡುವಂತಹದ್ದು. ಇದು ಅವರ ಪ್ರಮುಖವಾದಂತಹ ಅಬ್ಜೆಕ್ಷನ್ ಆಗಿತ್ತು. ಸುಪ್ರೀಂ ಕೋರ್ಟ್ನ ಮೆಟ್ಟಲೇರ್ತು. ಎರಡು ಸರ್ಕಾರೇತರ ಸಂಸ್ಥೆಗಳು, NGOs ಅಂತ ಏನು ಕರಿತೀವಿ, ಆ ಎರಡೂ ಸಂಸ್ಥೆಗಳು ಅಸೋಸಿಯೇಷನ್ ಫಾರ್ ಡೆಮೊಕ್ರಾಟಿಕ್ ರಿಫಾರ್ಮ್ಸ್ ಮತ್ತು ಕಾಮನ್ ಕಾಸ್ ಅನ್ನುವಂಥ ಎರಡೂ ಸಂಸ್ಥೆಗಳು ಸುಪ್ರೀಂ ಕೋರ್ಟ್ನಲ್ಲಿ ಈ ಚುನಾವಣಾ ಬಾಂಡ್ ಯೋಜನೆಯನ್ನು ಪ್ರಶ್ನಿಸಿದ್ವಿ, ಅದರ ಸಿಂಧುತ್ವವನ್ನು ಪ್ರಶ್ನಿಸಿತು. ಆ ಸಿಂಧುತ್ವವನ್ನು ಪ್ರಶ್ನಿಸಿದಾಗಲೇ ಅದು ಮೇಲ್ನೋಟಕ್ಕೆ ಕೂಡ ಚುನಾವಣಾ ಬಾಂಡು ಪಾರದರ್ಶಕತೆ ಇಲ್ಲ, ಇದು ಅಗೋಪ್ಯವಾದಂತಹ ಪದ್ಧತಿಯಲ್ಲ, ಜನಗಳಿಗೆ ಮಾಹಿತಿ ಹಕ್ಕನ್ನು ವಂಚಿಸುವಂತಹ ಒಂದು ಇದು ಯೋಜನೆ, ಇವೆಲ್ಲ ಎದ್ದು ಕಾಣ್ತಿದ್ರೂ ಕೂಡ, ಮೇಲ್ನೋಟಕ್ಕೆ ಎದ್ದು ಕಾಣ್ತಿದ್ರೂ ಕೂಡ 2018ರಲ್ಲಿ ಸರ್ವೋಚ್ಚ ನ್ಯಾಯಾಲಯ ಇದಕ್ಕೆ ತಡೆಯಾಜ್ಞೆ ನೀಡಲಿಲ್ಲ. ಯಾರು ಚುನಾವಣಾ ಬಾಂಡ್ ಮೂಲಕ ಹಣವನ್ನು ಪಡ್ಕೊಂಡಿದ್ದಾರೆ ಅವರು ಒಂದು ಸೀಲ್ಡ್ ಕವರಲ್ಲಿ ಸುಪ್ರೀಂ ಕೋರ್ಟ್ ಮುಂದೆ, ಎಲೆಕ್ಷನ್ ಕಮಿಷನ್ ಮುಂದೆ ಅದನ್ನು ಸಲ್ಲಿಸಬೇಕು ಅನ್ನುವುದನ್ನು ಮಾತ್ರ ಹೇಳಿತ್ತು. ಅಂದರೆ 2018ರಿಂದ ನಂತರ ಚುನಾವಣಾ ಬಾಂಡನ್ನು ಖರೀದಿ ಮತ್ತು ಅದನ್ನು ಬೇರೆಯವರಿಗೆ, ರಾಜಕೀಯ ಪಕ್ಷಗಳಿಗೆ ಕೊಡುವುದು ಪ್ರಾರಂಭ ಆಯಿತು. 2018ರಿಂದ 2022ರವರೆಗೂ ಕೂಡ, 2024ರವರೆಗೂ ಕೂಡ ಸುಮಾರು 22,000 ಬಾಂಡ್ಗಳು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಡೆಸಿಗ್ನೇಟೆಡ್ ಬ್ರ್ಯಾಂಚ್, ನಿಗದಿತ ಬ್ರ್ಯಾಂಚ್ಗಳಿಂದ ಖರೀದಿಸಲ್ಪಟ್ಟಿವೆ ಅನ್ನುವಂಥದ್ದು ಮಾಹಿತಿ ಇದೆ. 15ನೇ ತಾರೀಕು ಫೆಬ್ರವರಿ 2024ರಂದು ಸುಪ್ರೀಂ ಕೋರ್ಟು ತನ್ನ ತೀರ್ಮಾನವನ್ನು ಕೊಟ್ಟಾಗ ಅದು ಇದು ಅಸಂವಿಧಾನಿಕ ಅಂತ ಹೇಳುವುದ್ರ ಜೊತೆಗೇ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಸಂಪೂರ್ಣವಾದಂಥ ಮಾಹಿತಿಯನ್ನು ಇವರಿಗೆ ಕೊಡಬೇಕು, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ಕೊಡಬೇಕು, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅದನ್ನು ಪ್ರಕಟಿಸಬೇಕು ಅಂತ ಹೇಳ್ತು. ಇದರೊಳಗಡೆ ಅನೇಕ ವಿಚಾರಗಳನ್ನು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಕೊಡಲೇ ಇಲ್ಲ. ಅಂದರೆ ಯಾರು ಖರೀದಿಸಿದ್ದಾರೆ ಅದು ಹೇಗೆ ಗೊತ್ತು, ಅದು ಯಾರಿಗೆ ತಲುಪಿದೆ, ಯಾರದನ್ನು ನಗದೀಕರಿಸ್ಕೊಂಡಿದ್ದಾರೆ, ಎನ್ಕ್ಯಾಶ್ ಮಾಡಿಕೊಂಡಿದ್ದಾರೆ, ಇದರ ಬಗ್ಗೆ ಹೇಗೆ ತಿಳುವಳಿಕೆ ಸಾಧ್ಯ? ಅನೇಕರಿಗೆ ಇದು ಒಂದು ಪ್ರಶ್ನೆಯಾಗುಳಿದಿತ್ತು. ಆದ್ದರಿಂದ ಒಬ್ಬ ಖ್ಯಾತ ಪತ್ರಕರ್ತೆ ಅದನ್ನು ಒಂದು ಸಂಶೋಧನೆಯನ್ನು ನಡೆಸಿ ಹೇಗೆ ಚುನಾವಣಾ ಬಾಂಡ್ನಲ್ಲಿ ಕೊಂಡೋರ ಹೆಸರಿರಲ್ಲ, ಯಾರಿಗೆ ಕೊಟ್ಟಿದ್ದೀವಿ ಅನ್ನುವಂಥ ಹೆಸರಿರಲ್ಲ, ಹಾಗಾದರೆ ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ, ಯಾವ ರಾಜಕೀಯ ಪಕ್ಷಗಳಿಗೆ ಸೇರಿದೆ ದುಡ್ಡು, ಚುನಾವಣಾ ಬಾಂಡಲ್ಲಿರುವಂಥ ಹಣ ಯಾರಿಗೆ ಹೋಗಿದೆ ಅನ್ನುವಂಥದ್ದು ಪ್ರಶ್ನೆಯಾಗಿ ಉಳಿಯುತ್ತೆ. ಅದು ಗೋಪ್ಯತೆ ಅದು ಸರಿಯಲ್ಲ, ಒಬ್ಬ ಮತದಾರನಿಗೆ ಅದನ್ನು ತಿಳಿಯುವ ಹಕ್ಕಿದೆ ಅನ್ನುವಂಥದ್ದನ್ನು ಆಧರಿಸಿ ಹೇಗೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅದನ್ನು ಯಾರಿಗೆ ಕೊಟ್ಟಿದ್ದಾರೆ ಅಂತ ನಿರ್ಧರಿಸಬೇಕು ಅಂತ ತಿಳಿದಾಗ ಆಕೆ ಒಂದು ಸಂಶೋಧನೆಯನ್ನೇ ಮಾಡಿದ್ಲು. ಆ ಸಂಶೋಧನೆಯ ಪ್ರಕಾರ ಒಂದು ಎಲೆಕ್ಟೋರಲ್ ಬಾಂಡನ್ನು ತಾನೇ ಖರೀದಿಸಿ ಅದನ್ನು ಒಂದು ಅಲ್ಟ್ರಾ ವೈಲೆಟ್ ರೇಸ್ ಕೆಳಗೆ ಇಟ್ಟಾಗ ಒಂದು ನ್ಯೂಮರಿಕ್ ಅಂತ ಬರುತ್ತೆ ನಂಬರು, ಅದು ಕಾಣಿಸ್ತು. ಅದೇ ನಂಬರು ಅಡಗಿರೋದು. ಅದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಖರೀದಿಸಿದಾಗ, ಒಬ್ಬ ಚುನಾವಣಾ ಬಾಂಡನ್ನು ಖರೀದಿಸಿದಾಗ ಆ ನಂಬರ್ನ ಅವರ ಸಿಸ್ಟಮ್ನಲ್ಲಿ ರೆಕಾರ್ಡ್ ಮಾಡಿರ್ತಾರೆ. ಅದನ್ನು ರಾಜಕೀಯ ಪಕ್ಷಗಳು 15 ದಿವಸದೊಳಗಡೆಗೆ ಅದನ್ನು ಯಾರು ಪಡ್ಕೊಳ್ತಾರೆ ಅದನ್ನು 15 ದಿವಸದೊಳಗಡೆ ಅದನ್ನು ನಗದೀಕರಿಸ್ಕೋಬೇಕು. ನಗದೀಕರಿಸಬೇಕಾದ್ರೆ ಆ ಚುನಾವಣಾ ಬಾಂಡು ಎಲ್ಲಿಂದ ಬಂದಿದೆ, ಅದು ಒರಿಜಿನಲ್ಲ ಡೂಪ್ಲಿಕೇಟಾ, ಅದನ್ನು ನೋಡೋದಕ್ಕೂ ಕೂಡ ಯಾವ ಬ್ಯಾಂಕ್ ಅದನ್ನು ನಗದೀಕರಿಸುತ್ತೆ ಆ ಬ್ಯಾಂಕು ಅಲ್ಟ್ರಾವೈಲೆಟ್ ರೇಸ್ ಕೆಳಗಡೆಗೆ ಅದನ್ನಿಟ್ಟು ಆಲ್ಫಾ ನ್ಯೂಮರಿಕ್ ನಂಬರ್ ಅಂತ ಏನಿದೆ ಅದು ಅಲ್ಲಿ ಗೋಚರ ಆಗ್ತದೆ. ಅಂದರೆ ಕೊಂಡ ಬಾಂಡಲ್ಲಿ ಇದ್ದಂಥ ಆಲ್ಫಾ ನ್ಯೂಮರಿಕ್ ನಂಬರು ಮತ್ತು ಅದನ್ನು ನಗದೀಕರಿಸಿದಂಥ ಆಲ್ಫಾ ನ್ಯೂಮರಿಕ್ ನಂಬರು ಇವೆರಡನ್ನು ತಾಳೆ ಹಾಕಿದಾಗ ಯಾರಿಗೆ ದುಡ್ಡು ಹೋಗಿದೆ, ಯಾರಿಂದ ಹೋಗಿದೆ, ಎಷ್ಟು ಹೋಗಿದೆ, ಎಲ್ಲ ವಿವರಗಳು ಸಿಗ್ತದೆ. ಈ ವಿವರಗಳೆಲ್ಲ ಯಾರಿಗೆ ಸಿಕ್ಕತ್ತೆ ಮಾತ್ರ ಅಂದರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಗೆ ಮಾತ್ರ ಸಿಕ್ಕತ್ತೆ, ಇನ್ಯಾರಿಗೂ ಸಿಕ್ಕೋದಿಲ್ಲ. ಅದರಿಂದನೇ ಸರ್ವೋಚ್ಚ ನ್ಯಾಯಾಲಯದ ಸಾಂವಿಧಾನಿಕ ನ್ಯಾಯಪೀಠ ಇದನ್ನು ಒಂದು ಅಸಿಂಧು, ಇದು ಅಕ್ರಮ ಅನ್ನುವಂಥ ತೀರ್ಮಾನವನ್ನು ಕೊಡೋದಕ್ಕೆ ಕಾರಣ ಏನಪ್ಪ ಅಂದರೆ, ಒಬ್ಬ ಮತದಾರನ ಹಕ್ಕೇನಿದೆ, ಮಾಹಿತಿಯನ್ನು ತಿಳಿದುಕೊಳ್ಳುವಂಥ ಪಡೆಯುವಂಥ ಹಕ್ಕೇನಿದೆ ಅದನ್ನು ಚ್ಯುತಿಗೊಂಡಿದೆ ಅನ್ನುವಂಥದ್ದು. ಇದು ಅಪಾರದರ್ಶಕ ಮತ್ತು ಇದು ಅಕ್ರಮ, ಇದು ಗೋಪ್ಯ ಪದ್ಧತಿ ಅನ್ನುವುದು ಸುಪ್ರೀಂ ಕೋರ್ಟು ವಿಸ್ತಾರವಾಗಿ ತನ್ನ ತೀರ್ಪಿನಲ್ಲಿ ಚರ್ಚಿಸಿ ಮಾಡಿದೆ. ಇದರ ಬಗ್ಗೆ ಎರಡನೇ ಅಭಿಪ್ರಾಯ ಇಲ್ಲ. ಆದರೆ ನಮ್ಮ ಮಾನ್ಯ ಪ್ರಧಾನಿಗಳು ಚುನಾವಣಾ ಬಾಂಡ್ ಬಗ್ಗೆ ಇದುವರೆಗೂ ಹೆಚ್ಚು ಮಾತಾಡಿಲ್ಲ. ಮಾತಾಡಿದಾಗ ಏನು ಹೇಳಿದರು ಅಂದರೆ, ಚುನಾವಣಾ ಬಾಂಡು ಅತ್ಯಂತ ಪಾರದರ್ಶಕವಾದಂತಹ ಯೋಜನೆ, ನಾವು ಬಹಳ ಯೋಚನೆ ಮಾಡಿ ತಂದಿದ್ವಿ, ಆದರೆ ಅದನ್ನು ಸುಪ್ರೀಂ ಕೋರ್ಟು ಅಸಂವಿಧಾನಿಕ ಅಂತ ತೀರ್ಮಾನ ಮಾಡ್ತು. ಆದರೆ ಮುಂದೆ ನಾವೆಲ್ಲ ಇಂಥ ಬಾಂಡನ್ನು ಕಳ್ಕೊಂಬಿಟ್ವಿ ಅಂಥೇಳಿ ಪಶ್ಚಾತ್ತಾಪ ಪಡಬೇಕಾದಂಥ ಸಂದರ್ಭ ಬರಬಹುದು ಅಂತ ಹೇಳಿದರು.
ಈ ಸಂದರ್ಭದಲ್ಲಿ ಒಂದು ಮಾತನ್ನು ತಮ್ಮ ಗಮನಕ್ಕೆ ತಂದು ನನ್ನ ಈ ವಿಶ್ಲೇಷಣೆಯನ್ನು ಮುಗಿಸ್ತೇನೆ. 2014 ಆವಾಗ 16ನೇ ಲೋಕಸಭಾ ಚುನಾವಣೆ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ಆಗಿರಲಿಲ್ಲ ನರೇಂದ್ರ ಮೋದಿಯವರು. ನರೇಂದ್ರ ಮೋದಿಯವರು ಅನೇಕ ಆಶ್ವಾಸನೆಗಳನ್ನು ಕೊಟ್ಟದ್ದನ್ನು ತಮ್ಮ ಗಮನಕ್ಕೆ ಈಗಾಗಲೇ ರಾಜಕೀಯ ಪಕ್ಷಗಳು, ವಿರೋಧ ಪಕ್ಷಗಳು ಗಮನಕ್ಕೆ ತಂದಿವೆ. ಏನಂದರೆ, ನರೇಂದ್ರ ಮೋದಿಯವರು ಚುನಾವಣಾ ಭಾಷೆಗಳಲ್ಲಿ ಪದೇ ಪದೇ ಹೇಳಿದ್ದೇನಪ್ಪ ಅಂತ ಹೇಳಿದ್ರೆ, ನೋಡಿ, ಕಾಂಗ್ರೆಸ್ ರೆಜೀಮ್ನಲ್ಲಿ, UPA ರೆಜೀಮ್ನಲ್ಲಿ, ಹಿಂದಿನ ರಾಜಕೀಯದ ಸರ್ಕಾರದಲ್ಲಿ ವಿದೇಶದಲ್ಲಿ ಬಹಳ ದೊಡ್ಡ ಮೊತ್ತದ ಹಣವನ್ನು, ಕಪ್ಪು ಹಣಗಳನ್ನು ಶೇಖರಿಸ್ಬಿಟ್ಟಿದ್ದಾರೆ. ಅದು ಫಾರಿನ್ ಬ್ಯಾಂಕ್ಗಳಲ್ಲಿ ಇದೆ. ನಾನು ಅಧಿಕಾರಕ್ಕೆ ಬಂದರೆ ಆ ಕಪ್ಪು ಹಣವನ್ನು ವಾಪಸ್ ತರ್ತೀನಿ, ವಿದೇಶಿ ಬ್ಯಾಂಕ್ಗಳಿಂದ ಕಪ್ಪು ಹಣವನ್ನು ನಾನು ವಾಪಸ್ ತರ್ತೀನಿ. ಅಷ್ಟು ಮಾತ್ರ ಅಲ್ಲ, ಅದು ಜನಗಳಿಗೆ ಸೇರಿದಂಥ ಹಣ, ನಾನು ಅದನ್ನು ಜನಗಳಿಗೆ ಕೊಡ್ತೇನೆ, ಜನಗಳಿಗೆ ಹಂಚುತ್ತೇನೆ. ಪ್ರತಿಯೊಬ್ಬ ನಾಗರಿಕನ ಬ್ಯಾಂಕ್ ಅಕೌಂಟಲ್ಲಿ 15 ಲಕ್ಷ, 15 ಲಾಖ್, 15 ಲ್ಯಾಕ್ಸ್ ನಾನು ದುಡ್ಡನ್ನು ಹಾಕ್ತೀನಿ ಅಂತ ಹೇಳಿದ್ರು. ಜನ ಒಪ್ಕೊಂಡ್ರು. ಎಷ್ಟು ದೊಡ್ಡ ಸ್ಕೀಮ್ ಇದು, ಕಪ್ಪು ಹಣವನ್ನು ತರ್ತಾರೆ, ಅದು ಕಪ್ಪು ಹಣವನ್ನು ತಂದು ಮಾತ್ರ ಅಲ್ಲ, ನಮ್ಮಂಥವ್ರಿಗೆ ಅದನ್ನು ಹಂಚ್ತಾರೆ. ಅಂದರೆ ಡಿಸ್ಟ್ರಿಬ್ಯೂಷನ್ ಆಫ್ ವೆಲ್ತ್. ಮೋದಿಯವರಿಗೆ ವೋಟ್ ಹಾಕಿದ್ರು. ಕಪ್ಪು ಹಣ ನಿಗ್ರಹ ಆಗತ್ತೆ ಎನ್ನುವಂತಹ ಭ್ರಮೆಯಲ್ಲಿದ್ದರು. ಆದರೆ 10 ವರ್ಷದ ಅವಧಿ ಕಳೆದಿದೆ. ಮೋದಿಯವರು ಯಾವ ವಿದೇಶಿ ಬ್ಯಾಂಕಲ್ಲಿದ್ದಂಥ ಹಣ ಎಷ್ಟಿದೆ ಅಂತ ಕೂಡ ನೋಡಿಲ್ಲ, ತರದ್ ಬಿಡಿ, ನೋಡೂ ಇಲ್ಲ, ಅದರ ಬಗ್ಗೆ ವಿಚಾರವನ್ನು ಮಾಡೋದಿಲ್ಲ. ಇನ್ನು 15 ಲಕ್ಷ ಇವತ್ತು ಬರುತ್ತೆ, ನಾಳೆ ಬರುತ್ತೆ, ಚಾತಕ ಪಕ್ಷಿಗಳಂತೆ ಕಾಯ್ದಂತಹ ಜನಗಳು, ಬಡ ಜನಗಳು ಎಷ್ಟು. ಆ ಬಡ ಜನರಿಗೆ ನಿರಾಸೆ ಆಗಿದೆ. ಇವತ್ತೇನಾಗಿದೆ, ಚುನಾವಣಾ ಬಾಂಡು ಯಾವ ಪರಿಣಾಮವನ್ನು ಬೀರಿದೆ ಅನ್ನುವಂಥದ್ದನ್ನು ನಾವು ಸ್ವಲ್ಪ ಮಟ್ಟಿಗೆ ವಿಮರ್ಶೆ ಮಾಡಬೇಕಾದಂಥ ಸಂದರ್ಭ ಇದು. ನೋಡಿ, ಚುನಾವಣಾ ಬಾಂಡು ಒಂದು ಕಂಪನಿ ಖರೀದಿ ಮಾಡ್ತದೆ. ಆ ಕಂಪನಿಯ ಪ್ರಾಫಿಟ್ ಆ್ಯಂಡ್ ಲಾಸ್ ಅಕೌಂಟ್ ತೆಗೆದು ನೋಡಿದ್ರೆ ಅದರೊಳಗಡೆ ಇಡೀ ವರ್ಷ ಕೆಲಸ ಮಾಡಿ 28 ಕೋಟಿ ಅದನ್ನು ಪ್ರಾಫಿಟನ್ನು ಗಳಿಸಿದ್ದಾರೆ. ಆದರೆ ಚುನಾವಣಾ ಬಾಂಡು ಈ ಕಂಪನಿ 28 ಕೋಟಿ ತಾನು ಲಾಭವನ್ನು ಗಳಿಸಿದ್ದೀನಿ ಒಂದು ವರ್ಷದಲ್ಲಿ ಅಂತ ಹೇಳುವ ಕಂಪನಿ 400 ಕೋಟಿ ಚುನಾವಣಾ ಬಾಂಡನ್ನು ಖರೀದಿಸಿದೆ.
ಇದು ರೆಕಾರ್ಡ್, ಯಾರು ಏನು ಹೇಳದಂತಹ ಕಿವಿ ಮಾತಲ್ಲ ಇದು, ಇದು ಸತ್ಯ. 400 ಕೋಟಿ ಎಲ್ಲಿ ಬಂತಿವ್ರಿಗೆ? ನೀವು ನಾವು ಪ್ರಶ್ನಿಸಬೇಕಾದಂಥ ವಿಷಯ ಅಲ್ವೇ ಇದು? ಹೇಗೆ 400 ಕೋಟಿ ಕೊಟ್ಟರು? ಯಾವ ಕಂಪನಿ ಇದು? ಯಾರಿಂದ ಯಾರಿಗೆ ಹಣ ಸಾಗಿದೆ? ಅದು ಕಪ್ಪು ಹಣನ, ಬಿಳಿ ಹಣನ? ಇದನ್ನು ಯೋಚಿಸಬೇಕಾದಂತಹ ಜವಾಬ್ದಾರಿ ನಾವು ಮತದಾರಿಗೆ ಇದೆಯೋ ಇಲ್ವೋ? ಅವರು ಎಷ್ಟೇ ದೊಡ್ಡವರು ಇರ್ಬೋದು, ಆದರೆ ಈ ರೀತಿಯಾದಂಥ ವಿಚಾರಗಳು ಬಂದಾಗ ನಾವು ಪ್ರಶ್ನಿಸುವ ಹಕ್ಕು ಮತದಾರನಿಗಿದೆಯೋ ಇಲ್ವೋ, ಆ ಹಕ್ಕನ್ನು ನಾವು ಚಲಾಯಿಸ್ತಿದ್ದೀವೋ ಇಲ್ವೋ ಅನ್ನುವಂಥದ್ದನ್ನು ನಾವು ಇವತ್ತಿನ ದಿವಸ ಮನಗಾಣಬೇಕಾದಂತಹ ಒಂದು ಸಂದರ್ಭ ಇದು. ಸ್ನೇಹಿತರೆ, ಕಪ್ಪು ಹಣ ಬೇರೆ ಬೇರೆ ಕಂಪ್ನಿಗಳಿಂದ ರಾಜಕೀಯ ಪಕ್ಷಗಳಿಗೆ ಹರಿದು ಹೋಗಿದೆ. ಚುನಾವಣಾ ಬಾಂಡಿನ ಒಟ್ಟು ಮೊತ್ತ 16,200 ಕೋಟಿಗೂ ಮೇಲೆ ಇದೆ ಅಂತ ಹೇಳ್ತಾರೆ, 18ರಿಂದ 24 ಫೆಬ್ರವರಿವರೆಗೆ. ಅದಕ್ಕಿಂತ ಹಿಂದೆ 17ರಿಂದ 18ಕ್ಕೂ ಕೂಡ ಅನೇಕ, ಅದು ಮತ್ತೂ 1-1.5 ಸಾವಿರ ಕೋಟಿ ಅಲ್ಲಿ ಚುನಾವಣಾ ಬಾಂಡ್ ರಾಜಕೀಯ ಪಕ್ಷಗಳಿಗೆ ಹೋಗಿದೆ. ಅದರೊಳಗಡೆಗೆ ಸಿಂಹಪಾಲು, ಮೇಜರ್ ಚಂಕ್ ಯಾರಿಗೆ ಹೋಗಿದೆ ಅಂತ ಹೇಳಿದ್ರೆ ಆಳುವ ಪಕ್ಷ ಭಾರತೀಯ ಜನತಾ ಪಕ್ಷದ ಖಜಾನೆಗೆ 6,200 ಕೋಟಿಗೂ ಹೆಚ್ಚು ಹಣ ಚುನಾವಣಾ ಬಾಂಡ್ ಮೂಲಕ ಹರಿದು ಬಂದಿದೆ. ಅಂದರೆ ಅದರೊಳಗಡೆಗೆ ಎಷ್ಟು ಕಪ್ಪು ಹಣ ಭಾರತೀಯ ಜನತಾ ಪಕ್ಷದ ಖಜಾನೆಗೆ ಸೇರಿದೆ ಅಂಥೇಳಿ ನೀವು ಇವತ್ತಿನ ದಿವಸ ಪ್ರಶ್ನಿಸಬೇಕಾದಂತಹ, ತಿಳಿದುಕೊಳ್ಳಬೇಕಾದಂತಹ, ವಿಶ್ಲೇಷಿಸಬೇಕಾದಂತಹ ಒಂದು ಪ್ರಮುಖವಾದಂಥ ಅಂಶ ಅನ್ನೋದನ್ನು ನಾವು ಗಮನದಲ್ಲಿಟ್ಕೋಬೇಕು. ಆದ್ದರಿಂದ ಚುನಾವಣಾ ಬಾಂಡ್ ಅಂದರೆ ಸರ್ಕಾರ, ಸರ್ವೋಚ್ಚ ನ್ಯಾಯಾಲಯ ಸರ್ಕಾರದ ಒಂದು ಅಪಾರದರ್ಶಕ ಸ್ಕೀಮು, ಅಕ್ರಮ ಅಂತ ಹೇಳಿದೆ. ಪ್ರಶ್ನೆ ಇಷ್ಟೇ ಸ್ನೇಹಿತರೆ, ಅಕ್ರಮ ಅಸಂವಿಧಾನಿಕ ಅಂದರೆ ಅಸಂವಿಧಾನಿಕ ಯಾವತ್ತಾಗುತ್ತೆ ಅಂದರೆ ಯಾವತ್ತು ಚುನಾವಣಾ ಬಾಂಡ್ ಯೋಜನೆ ಜಾರಿಗೊಳ್ತೋ ಅವತ್ತಿಂದನೇ ಇದು ಅಸಂವಿಧಾನಿಕ ಮತ್ತು ಅಕ್ರಮ. ಹಾಗಾದರೆ 2018ರಿಂದ 2022ರವರೆಗೂ ಏನು ಹಣ ಹರಿದು ಬಂದಿದೆ 16,200 ಕೋಟಿ, ಈ ಹಣವನ್ನು ನಾವು ಏನಂತ ಕರಿಬೇಕು? ಇದು ಅಕ್ರಮವಾದಂಥ ಹಣವೇ? ಹಾಗಾದರೆ ಇದು ಅಕ್ರಮವಾದಂಥ ಹಣ, ಚುನಾವಣಾ ಬಾಂಡೇ ಅಕ್ರಮವಾದರೆ ಚುನಾವಣಾ ಬಾಂಡ್ ಮೂಲಕ ಪಡೆದ ಹಣ ಅಕ್ರಮವಲ್ಲವೇ? ಹಾಗಾದರೆ ಈ ಅಕ್ರಮವಾದ ಹಣವನ್ನು ವಾಪಸ್ ಪಡೆಯೋದು ಹೇಗೆ? ಈ ಚುನಾವಣಾ ಬಾಂಡ್ ಹಣದಿಂದನೇ ಕರ್ನಾಟಕದಲ್ಲಿ 17 ಜನ ಚುನಾಯಿತ ವಿಧಾನಸಭಾ ಸದಸ್ಯರನ್ನ ತನ್ನ ಮತಾಂತರ ಪಕ್ಷಾಂತರಗೊಳಿಸಿ ರಾಜ್ಯದಲ್ಲಿದ್ದಂಥ ಮೈತ್ರಿ ಸರ್ಕಾರವನ್ನು ಬೀಳಿಸಿದ್ದಲ್ವೇ? ಮಹಾರಾಷ್ಟ್ರ ಸರ್ಕಾರದಲ್ಲಿ elected representatives of the assembly, ಚುನಾಯಿತರಾದಂಥ ಸದಸ್ಯರನ್ನು ಕೊಂಡ್ಕೊಳ್ಳೋದಕ್ಕೆ ಉಪಯೋಗಿಸ್ಕೊಳ್ಳಿಲ್ವೇ? ಹಾಗಾದರೆ ಈ ಹಣವನ್ನು ಯಾಕೆ ವಾಪಸ್ಸು ಎಲ್ಲ ಪಕ್ಷಗಳು, ಯಾವ್ಯಾವ ಪಕ್ಷಗಳು ಚುನಾವಣಾ ಬಾಂಡ್ ಮೂಲಕ ಹಣವನ್ನು ಕೊಂಡಿದೆ ಆ ಪಕ್ಷಗಳೆಲ್ಲ ಯಾಕೆ ಚುನಾವಣಾ ಬಾಂಡ್ ಹಣವನ್ನು ವಾಪಸ್ಸು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಗೆ ಕಟ್ಟಬಾರ್ದು? ಯಾಕೆ ಇದರ ಬಗ್ಗೆ ಸುಪ್ರೀಂ ಕೋರ್ಟ್ ನಿರ್ದೇಶನ ಕೊಡಲಿಲ್ಲ ಅನ್ನುವುದು ಒಂದು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಆದ್ದರಿಂದ ಇದು ಚುನಾವಣಾ ಬಾಂಡ್ ಯೋಜನೆ ಅನೇಕ ರಹಸ್ಯಗಳಿಂದ ಕೂಡಿದೆ. ಇದು ಕೇವಲ ಚುನಾವಣೆಯಲ್ಲಿ ಒಬ್ಬ ಚುನಾವಣಾ ಬಾಂಡನ್ನು ಖರೀದವನು ಮಾಡಿದವನು ಯಾವುದೋ ರಾಜಕೀಯ ಪಕ್ಷಕ್ಕೆ ದುಡ್ಡು ಕೊಟ್ಟಿದ್ದಾನೆ ಅನ್ನೋದು ಮಾತ್ರ ಅಲ್ಲ. ಇದರೊಳಗೆ ಕಪ್ಪು ಹಣ ಇದೆ, ಶೆಲ್ ಕಂಪನಿಗಳಿಂದ ಬಂದಂಥ ಹಣ ಇದೆ, ವಿದೇಶಿ ಕಂಪನಿಗಳಿಂದ ಬಂದಂಥ ಹಣ ಇದೆ, ವಿದೇಶ ಮೂಲಗಳಿಂದ ಬಂದಂಥ ಹಣ ಇದೆ. ಅಂದರೆ ಯಾವ ಕಪ್ಪು ಹಣವನ್ನು ನಿಗ್ರಹಿಸ್ತೀನಿ ಅಂತ ಹೇಳಿದವರು ಇವತ್ತಿನ ದಿವಸ ಅದೇ ಕಪ್ಪು ಹಣದ ಪ್ರಯೋಜನವನ್ನು ಪಡ್ಕೊಂಡು ಈ ಯೋಜನೆ ಇದೇನಿದೆ, ಬಾಂಡ್ ಯೋಜನೆ, ಇದು ಅತ್ಯಂತ ಪಾರದರ್ಶಕವಾಗಿತ್ತು. ಸುಪ್ರೀಂ ಕೋರ್ಟ್ ಇದನ್ನು ಅಸಿಂಧು ಅಂತ ಹೇಳಿದ್ದು ನಾವು ಎಲ್ಲರೂ ಪಶ್ಚಾತ್ತಾಪ ಪಡಬೇಕಾದಂತಹ ಸಂಗತಿ ಅಂಥೇಳಿ ಚುನಾವಣಾ ಬಾಂಡ್ ಬಗ್ಗೆ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಹೇಳ್ತಾರಲ್ಲ, ಇದಕ್ಕಿಂತ ಹೆಚ್ಚಿನ ನಾಚಿಗೇಡಿತನದ ಹೇಳಿಕೆ ಇನ್ನೊಂದಿಲ್ಲ. ಆದ್ದರಿಂದ ಸ್ನೇಹಿತರೆ, ಚುನಾವಣಾ ಬಾಂಡು ಒಂದು ದೊಡ್ಡ ಭ್ರಷ್ಟಾಚಾರ, 21ನೇ ಶತಮಾನದ ಅತ್ಯಂತ ದೊಡ್ಡ ಭ್ರಷ್ಟಾಚಾರ, ಭಾರತೀಯ ಜನತಾ ಪಕ್ಷ ನಡೆಸಿದಂಥ ಅತ್ಯಂತ ದೊಡ್ಡ ಭ್ರಷ್ಟಕಾಂಡ. ಅನೇಕ ಮಾಧ್ಯಮಗಳು ಇದರ ಬಗ್ಗೆ ಅನೇಕ ರೀತಿಯಾದಲ್ಲಿ ತಮ್ಮ ತಮ್ಮ ವಿಮರ್ಶೆಗಳನ್ನು ಕೊಟ್ಟಿದೆ. ತಾವು ಸಮಗ್ರವಾಗಿ ಈ ವಿಚಾರವನ್ನು ತಿಳ್ಕೊಂಡು ಗ್ರಹಿಸಿಕೊಂಡು ಬೇರೆಯವರ ಜೊತೆ ಹಂಚಿಕೊಂಡಲ್ಲಿ ನಾವು ಈ ರೀತಿಯಾದಂತಹ ಯೋಜನೆಗಳೇನಿದೆ ಅದನ್ನು ಮೂಲದಲ್ಲೇ ತಡಿಲಿಕ್ಕೆ ಸಾಧ್ಯ, ಜನಾಭಿಪ್ರಾಯವನ್ನು ಸಂಗ್ರಹಿಸಲಿಕ್ಕೆ ಸಾಧ್ಯ, ಜನರ ವಿರೋಧವನ್ನು ನಾವು ಪ್ರದರ್ಶಿಸಲಿಕ್ಕೆ ಸಾಧ್ಯ. ಆಗ ಇಂಥ ಬಾಂಡ್ ಯೋಜನೆಗಳು ನಿಲ್ಲಿಸ್ಬೋದು. ಅದು ಮತದಾರರ ಕೈಯಲ್ಲಿದೆ. ಆದ್ದರಿಂದ ಮತದಾರರು ಈ ಬಗ್ಗೆ ಎಚ್ಚರ ವಹಿಸಬೇಕು ಅಂಥೇಳಿ ನಾನು ವಿನಂತಿಸುತ್ತಾ ನನ್ನ ಈ ಸಣ್ಣ ವಿಶ್ಲೇಷಣೆಯನ್ನು ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.